ಹೋರಾಟ ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು! ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ವಹಿಸಿರ್ತಕ್ಕಂಥ ಎಲ್ಲ ನೌಕರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಈಗ ತಾವು ಹಲವಾರು ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಈ ಅನಿರ್ದಿಷ್ಟ ಮುಷ್ಕರವನ್ನು ಶುರು ಮಾಡೋದಕ್ಕಿಂತ ಮೊದಲು ನೀವು ಹಲವಾರು ಸಾರಿ ಮನವಿಗಳನ್ನು ಅರ್ಪಿಸಿದ್ದೀರಿ. ಎಲ್ಲ ಇಲಾಖೆಗಳಿಗೂ ಮತ್ತು ಸಂಬಂಧಪಟ್ಟಂಥ ಮಂತ್ರಿ, ಸಚಿವರು, ಶಾಸಕರಿಗೆ ಎಲ್ಲರಿಗೂ ತಮ್ಮ ಬೇಡಿಕೆಗಳನ್ನು ಅವರಿಗೆ ನೀಡಿದ್ರು ಸಹಿತ ಯಾವುದೇ ನಿಮ್ಮ ಬೇಡಿಕೆಗಳು ಈಡೇರಲಾರದ ಕಾರಣ ಈ ಒಂದು ಈಗ ಮುಂದಿನ ಅಸ್ತ್ರ, ಕೊನೆಯ ಅಸ್ತ್ರವಾಗಿ ನೀವು ಈ ಅನಿರ್ದಿಷ್ಟ ಮುಷ್ಕರವನ್ನು ಈಗ ಕೈಗೊಂಡಿದ್ದೀರಿ. ಇದಕ್ಕೆ ನಿಮ್ಮ ನಿಜವಾಗ್ಲೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸಾಕಷ್ಟು ಹೋರಾಟಗಳು ನಡೆದು ಸಾಕಷ್ಟು ಸಂಘಟನೆಗಳದಾವ. ಅವರೆಲ್ಲರೂ ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತಾರೆ ಯಾವ್ಯಾವುದೇ ಮೂಲದಿಂದ. ಯಾಕಂದ್ರೆ ನಿಮ್ಮ ಹತ್ರ ಆ ಶಕ್ತಿ ಇರ್ಲಾರ್ದಕ್ಕೆ ನಿಮ್ಮ ಬೇಡಿಕೆಗಳು ಈಡೇರ್ತಾ ಇಲ್ಲ. ನಾವು ನೋಡ್ತಾ ಇದ್ವಲ್ಲ, ಎಷ್ಟು ಬೇಡಿಕೆ, ಎಷ್ಟು ಮಂದಿ ಅದು ಸ್ವಲ್ಪ ಇದೇ ನಿಮ್ಮ ರಾಜ್ಯ ಸರ್ಕಾರ ನೌಕರದ್ದು ಎಷ್ಟು ಪ್ರತಿ ಸಲ ಏನು ಕೇಳ್ತಾರೆ ಎಲ್ಲ ಡಿಮಾಂಡ್ಗಳು, ಅವ್ರ ಬೇಡಿಕೆಗಳು ಈಡೇರ್ತಾವ. ಆದ್ರ ನಿಜವಾಗ್ಲೂ ಕೆಲಸ ಮಾಡೋರು, ನಿಜವಾಗ್ಲೂ ಇದು ಈ ಪ್ರತಿಯೊಂದು ನಗರ ಹಳ್ಳಗಳನ್ನ ಸ್ವಚ್ಛತೆ ಇಡುವುದು, ಸ್ವಚ್ಛತೆ ಕಾಪಾಡೋರು ಎಲ್ಲರೂ ತಾವುಗಳೇ. ನಿಮ್ಮಂಥವ್ರನ್ನ ನಿರ್ಲಕ್ಷ್ಯ ಮಾಡಿದ ನಮ್ಮ ಈ ಸರ್ಕಾರಕ್ಕೆ ನೀವೇನು ಬೇಡಿಕೆಗಳನ್ನು ಇಟ್ಟು ಈಗ ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೀರಿ, ಅನಿರ್ದಿಷ್ಟ ಮುಷ್ಕರ. ಇದಕ್ಕೆ ನಾವು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವೆಲ್ಲರೂ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ. ಮತ್ತು ನಾವು ಬೆಂಬಲ ಸೂಚಿಸೋದಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಇದರ ಜೊತೆಗೆ ನೀವು ಇದನ್ನ ನಿಮ್ಮ ಬೇಡಿಕೆ ಈಡೇರುವವರೆಗೂ ನೀವು ಮುಷ್ಕರವನ್ನು ಹಿಂದೆ ತೆಗೆದುಕೊಳ್ಬೇಡ್ರಿ. ಯಾಕಂದ್ರೆ ಇದು ಈಡೇರ್ಲಿಕ್ಕೆ ಈ ಬೇಡಿಕೆಗಳು ನ್ಯಾಯಯುತವಾಗಿವೆ. ಸಾಕಷ್ಟು ನಮಗೂ ಸಹಿತ ನೀವು ಮನವಿ ಕೊಟ್ಟಿದ್ದೀರಿ, ಎಲ್ಲ ನೋಡಿದ್ದೀನಿ ನಾನು. ಅದು ವಿಶೇಷವಾಗಿ ನಾವು ಹೆಚ್ಚು ಕಡಿಮೆ ಎಲ್ಲರೂ ಈ ಸರ್ಕಾರ ನಮ್ಮದು ಇರೋದ್ರಿಂದ ನಮ್ಮ ಮಾನ್ಯ ಶಾಸಕರು ಸಹಿತ ಅವ್ರ ಗಮನಕ್ಕೆ ಇದೆ. ಸಾಕಷ್ಟು ಅವರು ಸಹಿತ ಸಾಕಷ್ಟು ಬಡವರ ಪರ, ಶ್ರಮಿಕರ ವರ್ಗದ ಪರ, ಪೌರ ಕಾರ್ಮಿಕರ ಪರ ಇದ್ದೇ ಇರತಕ್ಕಂಥ ಒಬ್ಬ ಒಳ್ಳೆಯ ನಾಯಕರು, ಜನಪ್ರಿಯ ಶಾಸಕರು. ಅವರು ಸಹಿತ ಈ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರುಗಳ ಮೇಲೆ ಪ್ರಭಾವ ಬೀರಿ ಸಾಧ್ಯ ಆದಷ್ಟು ಬೇಗನೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತಾರ. ಅದ್ರ ಬಗ್ಗೆ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ. ನಾವು ಸಹಿತ ನಮ್ಮ ಸಂಘದ ವತಿಯಿಂದ ಮಾನ್ಯ ಶಾಸಕರಿಗೂ ಸಹಿತ ನಾವು ಅವರಿಗೆ ಈ ಒಂದು ನಿಮ್ಮ ಈ ಬೇಡಿಕೆಗಳನ್ನು ಮಂತ್ರಿ ಮಹೋದಯರು ಮತ್ತು ಮುಖ್ಯಮಂತ್ರಿಗಳಂತೆ ತಮ್ಮ ಪ್ರಭಾವ ಬೀರಿ ನಿಮ್ಮ ಈ ಬೇಡಿಕೆಗಳನ್ನು ಆದಷ್ಟು ಶೀಘ್ರದಲ್ಲಿ ಬಗೆಹರಿಸಿ, ನಿಮ್ಮ ಬೇಡಿಕೆಗಳನ್ನು ಈಡೇರಿಸಿ, ನಿಮಗೆ ನ್ಯಾಯಯುತವಾಗಿ ನ್ಯಾಯ ದೊರಕಿಸಿಕೊಳ್ಳಿ ಅಂತ ಹೇಳಿ ನಮ್ಮ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆಯಿಂದ ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ, ಸಂಪೂರ್ಣ ಬೆಂಬಲ ಇದೆ. ನೀವು 2 ದಿವಸ ನಡೆಸ್ತೀರಿ ಅದು, ಹಾಗಾಗಿ ನಾವು ಬರ್ತಾ ಇರ್ತೀವಿ. ಮತ್ತು ನಿಮ್ಗೆ ಯಾವಾಗಲೂ ನಿಮ್ಗೆ ಯಾವುದೇ ಕಾರಣಕ್ಕೂ ನಮ್ಮ ಅವಶ್ಯಕತೆ ಇದ್ದರೆ, ನಮ್ಮ ಪ್ರೆಸೆನ್ಸ್, ನಮ್ಮ ಇಲ್ಲಿ ಈಗ ಉಪಸ್ಥಿತಿ ಅವಶ್ಯಕತೆ ಇದ್ದರೆ ನಾವು ನೀವು ಒಂದು ಫೋನ್ ಮಾಡಿದ್ರೆ ಸಾಕು, ಬರ್ತೀವಿ ಅಂತೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.